ಅದೆಲ್ಲ ತನಿಖೆ ಮಾಡುವಾಗ ಗೊತ್ತಾಗ್ತದೆ ತನಿಖೆ ಮಾಡ್ತಾರಲ್ಲ ಅದನ್ನು ನಾನು ಪ್ರಿಯೆಂಪ್ ಮಾಡೋಕೆ ಹೋಗೋದಿಲ್ಲ ತನಿಖೆಯಲ್ಲಿ ಏನು ಬರುತ್ತೆ ಅದನ್ನು ನೋಡಿಕೊಂಡು ಆನಂತರ ತೀರ್ಮಾನ ಅದೆಲ್ಲ ಅದನ್ನು ತನಿಖೆ ಮಾಡುವಾಗ ಅದೆಲ್ಲ ಬರುತ್ತಲ್ಲ ಅದನ್ನು ಒಂದು ವೇಳೆ ಅಧಿಕಾರಿಗಳು ಯಾವ ರೀತಿ ಹೇಳಿದ್ದಾರೆ ಯಾವ ರೀತಿ ತಿಳಿಸಿದ್ದಾರೆ ಅದೆಲ್ಲವನ್ನು ಕೂಡ ತನಿಖೆ ಮಾಡುವಾಗ ಮಾಡ್ತಾರೆ ಅಲ್ಲ ಜನ ಕಾನೂನನ್ನು ಕೈಗೆತ್ತಿಕೊಂಡಾಗ ಅಥವಾ ಇಂಥ ಇದು ಪ್ರೀ ಪ್ಲಾನ್ಡ್ ಅಂತ ನಾವು ಅಂದ್ಕೊಳ್ಳೋದಕ್ಕೂ ಕಷ್ಟ ಆಗ್ತದೆ ಅವರು ಇಮಿಡಿಯೇಟ್ ರಿಯಾಕ್ಟ್ ಮಾಡಿರೋದಾನೆ ಅಂತ ಅದು ಆ ಮೋಟಿವ್ ಏನಂತ ಗೊತ್ತಾಗೋದಿಲ್ಲಲ್ಲ ಮದುವೆ ಒಂದೇ ವಿಚಾರ ಅಂತ ನಾವು ಅಂದ್ಕೊಂಡಿದ್ದೇವೆ ಅದನ್ನು ತನಿಖೆ ಆದಮೇಲೆ ಏನು ಬರುತ್ತೆ ನೋಡೋಣ ಹುಬ್ಬಳ್ಳಿ ಪ್ರಕರಣಕ್ಕೆ ಹೋಗಿದೆ ವರ್ಗಾವಣೆ ಮಾಡಬೇಕು ಅನ್ನೋದು ಕೂಡ ಇಲ್ಲಿ ಮಾತಾಡಿಯಪ್ಪ ಈಗ ರಾಜ್ಯದಲ್ಲಿ ರಾಜ್ಯದಲ್ಲಿ ಬರೀತಾರೆ ಅದರಲ್ಲೂ ಹುಬ್ಳಿಯ ರಜತ್ ಉಳ್ಳಗಡ್ಡಿ ಅವರು ಪತ್ರವನ್ನ ಬರೆದು ಅಲ್ಲೇ ಕಮಿಷನ್ ಬದಲಾವಣೆ ಮಾಡಬೇಕು ಇಲ್ಲಿಯ ಪ್ರಕರಣಗಳು ಮತ್ತೆ ಮತ್ತೆ ಆಗ್ತಾ ಇದೆ ಪತ್ರ ಬರೀತಾರೆ ಅದಕ್ಕೆಲ್ಲ ಕ್ರಮ ತಗೊಳ್ಳೋದಕ್ಕೆ ಪೊಲೀಸು ಇಲಾಖೆ ಸಮರ್ಥವಾಗಿದೆ ಅದನ್ನೇನು ನಾವೇನು ನಿರ್ಲಕ್ಷ್ಯ ಏನಿಲ್ಲ

ಆ ರೀತಿ ಟ್ವಿಸ್ಟ್ ಮಾಡಿ ಟರ್ನ್ ಮಾಡಿ ಸ್ಟೇಟ್ಮೆಂಟ್ಗಳನ್ನ ಮಾಡೋದು ಅನಗತ್ಯ ಹಾಗಾಗಿ ಅದಕ್ಕೋಸ್ಕರನೇ ನಾವು ಯಾರು ಇಂಥ ಹೇಳಿಕೆಗಳನ್ನು ಕೂಡ ಕೊಡೋದಿಲ್ಲ ತನಿಖೆ ಆದಮೇಲೆ ಏನು ವರದಿಯಲ್ಲಿ ಬರುತ್ತೆ ಅದರ ಪ್ರಕಾರ ಕಾನೂನಿನ ಕ್ರಮ ತಗೊಳ್ತೀವಿ ಸರ್ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹೋಗಿದೆ ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರಿಗಳ ಮೇಲೆ ಸೊ ಗೃಹ ಸಚಿವರಿಗಾಗಲಿ ಅಥವಾ ಸಿ ಎಂ ಅವ್ರಿಗಾಗಲಿ ಒಂದು ಹಿಡಿತ ಇಲ್ಲ ಅನ್ನಂತ ಹೇಳಿ ಗಂಭೀರವಾಗಿ ಇವತ್ತು ಜಗದೀಶ್ ಶೆಟ್ಟರ್ ಅವರು ಆರೋಪವನ್ನು ಮಾಡ್ತಾರೆ ಅವ್ರ ಕಾಲದ ಸ್ಟ್ಯಾಟಿಸ್ಟಿಕ್ಸ್ ತೆಗೆದು ತೋರಿಸಿದ್ರೆ ಗೊತ್ತಾಗ್ತದೆ ಅವರಿಗೆ ಅವ್ರ ಕಾಲದಲ್ಲಿ ಎಷ್ಟು ಮರ್ಡರ್ ಆಗಿತ್ತು ಎಷ್ಟು ರೇಪ್ಗಳಾಗಿತ್ತು ಕ್ರಿಮಿನಲ್ ಆಕ್ಟಿವಿಟಿ ಏನೇನಿತ್ತು ಅಂತ ಅವ್ರ ಕಾಲದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ರಲ್ಲ ಆ ಸಂದರ್ಭದಲ್ಲಿ ತೆಗೆದು ತೋರಿಸ್ತೇನೆ ಅವಾಗ ಗೊತ್ತಾಗುತ್ತೆ ಅವ್ರಿಗೆ ಏನಾಗಿದೆ ಅಂತೇಳಿ ಅವಾಗ ಅರ್ಥ ಆಗುತ್ತೆ ಲಘುವಾಗಿ ಅವ್ರು ಹೇಳಿದ್ದಕ್ಕೆಲ್ಲ ನಾವು ಉತ್ತರ ಕೊಡೋಕ್ಕಾಗುತ್ತೇನೆ ರೀಷಾಲಯ ಅವರಿಂದ ನಾವು ಸರ್ಟಿಫಿಕೇಟ್ ತೊಗೊಳ್ಬೇಕಾ ನಾವು ಸರ್ಟಿಫಿಕೇಟ್ ಜನಗಳ ಮುಂದೆ ತಗೋಬೇಕು ಜನ ಸರ್ಟಿಫಿಕೇಟ್ ಕೊಡ್ತಾರೆ ನಮ್ಮ ಸರ್ಕಾರಕ್ಕೆ ಅವರೆಲ್ಲ ಕೊಡೋರು ಸರ್ಟಿಫಿಕೇಟ್ ಸರ್ ಮೇ ನಾಲ್ಕು ಮತ್ತೆ ಐದಕ್ಕೆ ಸೋಮಾರ್ಪೇಟೆಯಲ್ಲಿ ಇದೇ ರೀತಿ ಒಂದು ಪ್ರಕರಣ ಆಗಿರುತ್ತೆ ಒಂದು ಮದುವೆಗೆ ಬಂದಾಗ ಆ ವರದಕ್ಷಿಣೆ ವಿಚಾರ ಆಗಿರ್ಬೋದು ಒಂದು ಸ್ವೀಟ್ ವಿಚಾರಕ್ಕೆ ಆ ಹುಡುಗಿಯ ಮದುವೆನೇ ನಿಂತೋಗಿರುತ್ತೆ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ಪೊಲೀಸರು ಎಫ್ ಆಗಿದೆ ಮುಂದೆ ಆಕ್ಷನ್ ತಗೊಳ್ತೀವಿ ಅಂತ ಹೇಳಿದ್ದಾರೆ ಅವರು ಇದುವರೆಗೂ ಆಕ್ಷನ್ ಆಗಿಲ್ಲ ಇದು ಆ ಕುಟುಂಬದ ತಗೊಳ್ತಾರೆ ತಗೊಳ್ತಾರೆ ಆಕ್ಷನ್ ತಗೊಳ್ ತಗೊಳ್ಳೇಬೇಕು ಅವ್ರು ತಗೊಂಡೇ ತಗೊಳ್ತಾರೆ ಅದಕ್ಕೆ ಅವ್ರದೇ ಆದಂಥ ರೀತಿ ನೀತಿಗಳಿರ್ತಾರೆ